ನಮ್ಮಲ್ಲಿ ನಾವೇ ಜಾತಿ ಧರ್ಮ ವಿಂಗಡಿಸಿದರೆ ಹಿಂದೂ ಧರ್ಮ ನಾಶ ಆಗುತ್ತದೆ. ಹಿಂದೂ ಧರ್ಮ ಉಳಿಯಬೇಕೆಂದರೆ ಎಲ್ಲರನ್ನು ಸಮಾನವಾಗಿ ಕಾಣಬೇಕು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಮುದಾಯದ ಮನೆಗಳಿಗೆ ಭೇಟಿ ನೀಡಿ ಮಂತ್ರಾಕ್ಷತೆ ವಿತರಣೆ ಮಾಡಿ ಅವರನ್ನು ಸಹ ದೇವಾಲಯಗಳಿಗೆ ಕರೆದುಕೊಂಡು ಹೋಗಿ ಸಮಾನವಾಗಿ ಕಾಣಬೇಕು ಎಂದು ಮಾಜಿ ಸಚಿವ ಡಾಕ್ಟರ್ ಕೆ. ಸುಧಾಕರ್ ಹೇಳಿದರು. ಅಯೋಧ್ಯೆಯ ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ನಗರದ ಬಿಜೆಪಿ ಕಚೇರಿ ವಿಕಾಸಸೌಧದಲ್ಲಿ ಪೂರ್ವಭಾವಿ ಸಭೆಯಲ್ಲಿ ದೀಪ ಬೆಳಗಿಸಿ ಉದ್ಘಾಟಿಸಿ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಮಾತನಾಡಿದ ಅವರು, ಶ್ರೀರಾಮ ವಿಗ್ರಹವನ್ನು ಇಡೀ ವಿಶ್ವದಲ್ಲಿ ಬಹಳ ಪ್ರಾಚೀನ ಕಾಲದ ಧರ್ಮ ಹಿಂದೂ ನಾಗರಿಕತೆ ಆಗಿದೆ. ವಿಶ್ವದಲ್ಲಿ ಎಷ್ಟೋ ನಾಗರಿಕತೆಗಳು ಬಂದು ಹೋಗಿದೆ. ಆದರೆ ಉಳಿದುಕೊಂಡಿರುವುದು ಮಾತ್ರ ಹಿಂದೂ ಧರ್ಮ. ಭಾರತದಲ್ಲಿ ಶ್ರೀರಾಮಚಂದ್ರ ಮೂರ್ತಿ ವಿಗ್ರಹಗಳು ನೋಡಿದ್ದೇವೆ. ಆದರೆ ಚಿಕ್ಕ ವಯಸ್ಸಿನ ವಿಗ್ರಹವನ್ನು ಅಯೋಧ್ಯೆಯಲ್ಲಿ ಮಾತ್ರ ನೋಡಲು ಸಾಧ್ಯ. 5 ವರ್ಷದ ಬಾಲಕನಾಗಿ ಇರುವ ಶ್ರೀರಾಮ ಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಇದೇ 22ರಂದು ನಡೆಯುತ್ತಿದ್ದು, ಅದರ ಭಾಗವಾಗಿ ದೇಶದ ಎಲ್ಲ ದೇವಾಲಯಗಳನ್ನು ಸ್ವಚ್ಛತೆಯನ್ನು ಮಾಡಲು ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಕರೆ ನೀಡಿರುವುದರಿಂದ ಎಲ್ಲರೂ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದು ತಿಳಿಸಿದರು.
ಇವತ್ತು ಶ್ರೀರಾಮನನ್ನ ಅವರ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾನ್ಯ ನರೇಂದ್ರ ಮೋದಿ ಅವರು, ನಮ್ಮ ಪ್ರಧಾನಿಗಳು, ಈ 22ನೇ ತಾರೀಕು ಏನ್ ಮಾಡಲಿಕ್ಕೆ ಇವತ್ತೆಲ್ಲ ನಿಗದಿ ಮಾಡಿದ್ದಾರೆ. ಅಂತ ಒಂದು ರಾಮರಾಜ್ಯದ ಕನಸನ್ನ ಶಿಡ್ಲಘಟ್ಟದಲ್ಲಿ ಸ್ಥಾಪನೆ ಮಾಡಬೇಕು ಅಂತ ನೀವೆಲ್ಲ ಕೂಡ ತೀರ್ಮಾನ ಮಾಡಿ ನೀವು ಬಂದಿದ್ದೀರಿ. ನಿಮಗೂ ಕೂಡ ನಾನು ಸ್ವಾಗತ ಮತ್ತು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಶ್ರೀರಾಮ ಅಂತಂದ್ರೆ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಆದರ್ಶ ಪುರುಷ. ಶ್ರೀರಾಮ ಎಲ್ಲ ಯುಗಗಳಿಗೆ ಹೋಲಿಕೆ ಮಾಡಿದ್ರೆ ನಿಮ್ಗೆ ಗೊತ್ತಿದೆ, ವಿಷ್ಣುವಿನ ದಶಾವತಾರದಲ್ಲಿ ಶ್ರೀರಾಮನದು ಬಹಳ ವಿಶೇಷವಾಗಿರ್ತಕ್ಕಂಥ ಅವತಾರ. ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಹುಟ್ಟುತ್ತಾರೆ. ಅವರಿಗೆಲ್ಲ ಶಕ್ತಿಗಳು ಇದ್ರೂ ಕೂಡ ಸಾಮಾನ್ಯ ವ್ಯಕ್ತಿ ಅಂತಾನೆ ಅವ್ರು ಬದುಕ್ತಾರೆ. ಆ ಒಂದು ಅಂತ ಒಂದು ಶ್ರೀರಾಮ ಪ್ರಭು ಇವತ್ತು ನಮಗೆಲ್ಲ ಕೂಡ ಆದರ್ಶ ಆಗಿದ್ದಾರೆ. 500 ವರ್ಷಗಳ ಇತಿಹಾಸವನ್ನ ಈಗಾಗಲೇ ಹೇಳಿದ್ದಾರೆ. ನಮ್ಮ ಭಾರತೀಯರ ಹೋರಾಟ, ಅನೇಕರು ರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮ ಮಂದಿರ ಬರಬೇಕು ಅಂತೇಳಿ ಆಸೆ ಪಟ್ಟಂತ ಸಂದರ್ಭದಲ್ಲಿ ಬಾಲ್ಯದಲ್ಲಿ ಇರ್ತಕ್ಕಂಥ ಶ್ರೀರಾಮ ಇವರು. ಯಾವುದೇ ಫೋಟೋವನ್ನು ನೋಡಿ, ಯಾವುದೇ ದೇವಸ್ಥಾನದಲ್ಲಿ ನೋಡಿ, ಶ್ರೀರಾಮ, ಸೀತೆ, ಲಕ್ಷ್ಮಣ, ಆಂಜನೇಯ ಇದ್ದೀರಾ. ಶ್ರೀರಾಮನನ್ನ ನೀವು ಒಂಟಿಯಾಗಿ ನೋಡ್ಲಿಕ್ಕೆ, ಬಾಲ್ಯದಲ್ಲಿ ನೋಡುವಂಥದ್ದು ಬಹಳ, ನಾನಂತೂ ನೋಡೇ ಇರ್ಲಿಲ್ಲ. ನೀವು ನೋಡಿದ್ರಿ ಏನಾದ್ರು?
5 ವರ್ಷದ ಬಾಲಕ, 5 ವರ್ಷ 6 ವರ್ಷ ಬಾಲಕ ಹೇಗಿರ್ತಾನೆ, ಆ ವಿಗ್ರಹ ಮೂರ್ತಿ ಇವತ್ತು ಶ್ರೀರಾಮ ಇವತ್ತು ಜನ್ಮಭೂಮಿಯಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇದೆ.
ಅಯೋಧ್ಯೆಯ ರಾಮಮಂದಿರದಲ್ಲಿ ಶ್ರೀರಾಮಚಂದ್ರ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ತಾಲೂಕಿನ ಎಲ್ಲ ದೇವಾಲಯಗಳನ್ನು ಸ್ವಚ್ಛತೆಯನ್ನು ಮಾಡಿ, ಗ್ರಾಮದಲ್ಲಿ ಪ್ರತಿ ಮನೆಯ ಮೇಲೆ ಕೆಂಪು ಧ್ವಜವನ್ನು ಕಟ್ಟಿ ಜನವರಿ 22ರಂದು ದೀಪಾವಳಿ ಹಬ್ಬಕ್ಕೆ ಹಣತೆ ಹಚ್ಚುವ ರೀತಿ ಆಚರಣೆ ಮಾಡಲು ಎಲ್ಲರೂ ಹಿಂದೂ ಧರ್ಮವನ್ನು ಕಾಪಾಡಬೇಕು ಎಂದು ಶ್ರೀ ರಾಮಚಂದ್ರಗೌಡ ಹೇಳಿದರು.
ಅದು ಎಲ್ಲರೂ ಪಾಲಿಸ್ತಾರೆ. ದೀಪ ಹಚ್ಬೇಕಂದ್ರೆ ದೀಪ ಹಚ್ತಾರೆ, ತಮಟೆ ಹೊಡಿಬೇಕು ತಮಟೆ ಹೊಡಿತಾರೆ, ಎಲ್ಲರೂ ಅವ್ರ ಆಜ್ಞೆಗಳು ಕಾಯ್ತಾರೆ. ಅದೇ ರೀತಿ ಇವತ್ತು ದೊಡ್ಡ ಮಟ್ಟಕ್ಕೆ 22ನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಕಾರ್ಯಕ್ರಮ ಏನಿದೆ, ಮಹಾತ್ಮ ಗಾಂಧೀಜಿಯವರು ಏನು ಕೋರ್ಕೊಂಡಿದ್ರು, ನಮ್ಮ ದೇಶ ರಾಮರಾಜ್ಯ ಆಗ್ಬೇಕು ಅಂತ 500 ವರ್ಷಗಳಲ್ಲಿ ಏನು ಕಷ್ಟಪಟ್ಟು ಎಲ್ಲಾ ಹೋರಾಟ ಮಾಡಿ ಏನು ದೇವರನ್ನ ಒಂದು ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಕಾರ್ಯಕ್ರಮ ಮೋದಿಜಿಯವರ ನೇತೃತ್ವದಲ್ಲಿ ಅತಿ ಶೀಘ್ರ, ಅದು ತುಂಬಾ ಫಾಸ್ಟ್ ಆಗಿ ಮಾಡಿದ್ದಾರೆ, ಎಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಈ 22ನೇ ತಾರೀಕು ನಾವೆಲ್ಲರನ್ನು ಹಬ್ಬದ ತರ ಎಲ್ಲಾ ಆಚರಣೆ ಮಾಡೋದಕ್ಕೆ ಎಲ್ಲಾ ಸಿದ್ಧತೆಗಳು ಮಾಡ್ಕೊಳ್ಳೋಣ. ಏನಿವತ್ತು ಈ ಕಾರ್ಯಕ್ರಮ ಮುಗಿದ ಮೇಲೆ ಸ್ವಚ್ಛತಾ ಒಂದು ಕೋಟೆ ಸರ್ಕಲ್ ಅಲ್ಲಿ ಒಂದು ಶ್ರೀರಾಮನ ದೇವಸ್ಥಾನ ಸ್ವಚ್ಛತೆ ಕಾರ್ಯಕ್ರಮ ಮಾಡೋದು, ಎಲ್ಲರೂ ಸೇರಿ ಹೋಗಿ ಒಂದು ಒಂದು ಸ್ವಚ್ಛತೆ ಕಾರ್ಯಕ್ರಮ ಮಾಡೋಣ. ನಾವತ್ತು ಮೊನ್ನೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಾವು ಹೋಗ ಶುರು ಮಾಡಿದಾಗ ಅರ್ಧ ಗಂಟೆಯಲ್ಲಿ ಕೆಲಸ ಮುಗಿದೋಯ್ತು. ಮನ್ಸು ಮಾಡಿದ್ರೆ ದೊಡ್ಡ ವಿಷಯನೇ ಇಲ್ಲ. ಒಂದು ದೇವಸ್ಥಾನ ಸ್ವಚ್ಛತೆ ಮಾಡ್ಬೇಕಂದ್ರೆ ಒಂದೊಂದು ಕೈ ಹಾಕಿದ್ರೆ ಅರ್ಧ ಗಂಟೆಯಲ್ಲಿ, ನಿಮ್ಮಲ್ಲಿ ಊರಲ್ಲಿ ಇರ್ತಕ್ಕಂಥ ದೇವಸ್ಥಾನನೂ ಅಷ್ಟೇ, ಎಲ್ಲರೂ ಸೇರಿ ಒಂದು ಕೈ ಹಾಕಿದ್ರೆ ಅರ್ಧ ಗಂಟೆಯಲ್ಲಿ ಕೆಲಸ ಮುಗೀತದೆ. ಈ ಕೆಲಸ ಎಲ್ಲರೂ ದಯವಿಟ್ಟು ಎಲ್ಲರೂ ಮಾಡಬೇಕು. ಅವತ್ತು ಏನು ಕರೆ ಕೊಟ್ಟಿರ್ತಕ್ಕಂಥದ್ದು ಏನಿದೆ, ಮನೆ ಮನೆಯಲ್ಲಿ ಎಲ್ಲರೂ ಒಂದು ಸಾಯಂಕಾಲ 5 ಗಂಟೆಗೆ ಉತ್ತರ ಭಾಗದಲ್ಲಿ ದೇವಸ್ಥಾನ, ಒಂದು ರಾಮನ ದೇವಸ್ಥಾನ ಉತ್ತರ ಭಾಗದಲ್ಲಿ ಇರ್ತಕ್ಕಂಥ ದೇವಸ್ಥಾನಕ್ಕೆ ಏನು ನಾವು ಉತ್ತರ ಭಾಗದಲ್ಲಿ ದೀಪ ಹರಿಸ್ಬೇಕಂತಕ್ಕಂಥ ಒಂದು ಕರೆ ಕೊಟ್ಟಿದ್ದಾರೆ. ಅದೇ ರೀತಿ ಅವತ್ತು ದೇವಸ್ಥಾನ ಬೆಳಿಗ್ಗೆಯಿಂದ ಎಲ್ಲರೂ ಕಾತುರ ನೋಡ್ತಾರೆ. ನಾವೀಗ ಆಲ್ರೆಡಿ ಕರಪತ್ರ, ಆಮೇಲಿಂದ ನಮ್ಮೊಂದು ಮಂತ್ರದ ಎಲ್ಲ ಬಂದ್ಬಿಟ್ಟು ಈಗ ಕೊಟ್ಟಿಲ್ಲ, ಎಲ್ಲ ಮಂತ್ರಾಕ್ಷತೆ ಕೊಟ್ಟಿರ್ತಕ್ಕಂಥ ಮನೆ ಮನೆಗೆ ಈಗೆಲ್ಲ ತಲುಪ್ಸಕ್ಕೆ ಎಲ್ಲ ಕೊಟ್ಟಿದ್ದೀವಿ. ದಯವಿಟ್ಟು ಎಲ್ಲ ತಲುಪಿಸಿ ದೇವಸ್ಥಾನ ಸ್ವಚ್ಛತೆ ಮಾಡಿ ಒಂದಷ್ಟು ದೇವಸ್ಥಾನದಲ್ಲೆಲ್ಲ ಹಬ್ಬದ ವಾತಾವರಣ, ಏನು ಮಾವಿನ ತೋರಣ ಕಟ್ಟಬೇಕು, ಅಲ್ಲಿಂದ ಬಾಳೆ ದಿಂಡುಗಳು ಕಟ್ಟಬೇಕು, ಅದರಿಂದ ಅದ್ರ ಜೊತೆಗೆ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ದೇವಸ್ಥಾನದಲ್ಲಿ ಪೂಜೆಗಳು ಮಾಡಿಸಿ ಸಾಯಂಕಾಲ ಏನು ಭಜನೆ ಮಾಡ್ತಕ್ಕಂಥದ್ದು, ಅದಾದ್ಮೇಲೆ ಮಂಗಳಾರತಿ ಮಾಡ್ತಕ್ಕಂಥ ವಿಷಯದಲ್ಲಿ ದೊಡ್ಡ ಮಟ್ಟಕ್ಕೆ ಮಂಗಳಾರತಿ ಮಾಡ್ತಕ್ಕಂಥದ್ದು, ಭಜನೆ ಮಾಡ್ತಕ್ಕಂಥದ್ದು, ಎಲ್ಲಾ ಕಾರ್ಯಕ್ರಮ ನಮ್ಮ ಎಲ್ಲಾ ಕ್ಷೇತ್ರದಲ್ಲಿ ಎಲ್ಲರೂ.
500 ವರ್ಷದ ಹಿಂದೆ ಪ್ರಭು ಶ್ರೀರಾಮಚಂದ್ರ ಜನಿಸಿದ ಜನ್ಮಸ್ಥಳವನ್ನು ಮೊಘಲರು ರಾಮಮಂದಿರವನ್ನು ಕೆಡವಿ ಬಾಬರಿ ಮಸೀದಿಯನ್ನು ನಿರ್ಮಿಸಿದರು. ನಂತರ ಎಷ್ಟೋ ಮಹಾರಾಜರು ರಾಮಮಂದಿರವನ್ನು ಪುನಃ ವಾಪಸ್ಸು ಪಡೆಯಲು ಸಾಧ್ಯವಾಗಿರುವುದಿಲ್ಲ. ಅಂತಹ ಇತಿಹಾಸವನ್ನು ಕೆಡವಿ ಶ್ರೀರಾಮನ ಜನ್ಮಭೂಮಿಯಲ್ಲಿ ರಾಮಮಂದಿರ ನಿರ್ಮಾಣ ಮಾಡುತ್ತಿರುವುದು ನೋಡಿದರೆ ನಮ್ಮ ಹೆಮ್ಮೆಯ ಪ್ರಧಾನಿ ಶ್ರೀ ನರೇಂದ್ರ ಮೋದಿ ದೈವಾಂಶ ಸಂಭೂತರು ಆಗಿದ್ದಾರೆ ಎಂದು ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ ಹೇಳಿದರು.
ತುಂಬಾ ನೀವು ಇದನ್ನೆಲ್ಲ ಕೂಡ ಮಾಡಿದಾಗ ಯಾರು ಕೂಡ ಹಿಂದೂ ಧರ್ಮವನ್ನ ಒಡಿಲಿಕ್ಕೆ ಸಾಧ್ಯ ಇಲ್ಲ. ನಾವು ಎಲ್ಲಿ ತನಕ ಇದು ಮಾಡೋದಿಲ್ಲ, ನಮ್ಮಲ್ಲಿ ಜಾತೀಯತೆಯನ್ನು ನಾವು ಮಾಡ್ತೇವೆ, ಅಲ್ಲಿವರೆಗೂ ಹಿಂದೂ ಧರ್ಮಕ್ಕೆ ಅಪಾಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದನ್ನ ಅವರು ಬಳಸ್ಕೊಂಡು ಅನೇಕ ಧರ್ಮಗಳು ನೀವು ನೋಡಿದ್ದೀರಿ, ನಾನು ಹೆಸರು ಹೇಳಲಿಕ್ಕೆ ಹೋಗಲ್ಲ. ಮತಾಂತರ ಯಾಕೆ ಮಾಡ್ತಾ ಇದ್ದಾರೆ? ನಾವು ನಮ್ಮ ಹಿಂದೂ ಧರ್ಮದಲ್ಲಿ ವಿಭಜನೆ ಆಗದಿದ್ದಂಗೆ ನಾವು ನೋಡ್ಕೊಂಡ್ರೆ ಯಾವ ಕಾರಣಕ್ಕೂ ಯಾವ ಧರ್ಮದವರು ಏನ್ ಸ್ವಾಮಿ ನಾನು ಹೇಳೋದು ಸರಿನಾ? ಹಾಗಾಗಿ ಯಾರು ಕೂಡ ಇವತ್ತು ಮತಾಂತರ ಆಗಲಿಕ್ಕೆ ಸಾಧ್ಯ ಇಲ್ಲ. ನಾವಿದ್ದಾಗ ಮತಾಂತರ ಕಾಯ್ದೆಯಿಂದ ಕೂಡ ತಂದಿದ್ದೀವಿ. ಯಾರು ಕೂಡ ಬಲವಂತದಲ್ಲಿ ಮತಾಂತರ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಮಾಡಿದ್ರೆ ಶಿಕ್ಷಾರ್ಹ ಅಂತ ಕೂಡ ನಾವು ಹೇಳಿದ್ವಿ. ಹಾಗಾಗಿ ಇದನ್ನ ನೀವು ಬಹಳ ಇದನ್ನ ವಿಶೇಷವಾಗಿ ಗಮನಿಸಬೇಕು. ಈ ಅಂಶವನ್ನ ಗಮನಿಸಿ ನಾವೆಲ್ಲ ಕೂಡ ಹಿಂದೂ ಧರ್ಮದವರು, ಬೇರೆ ಧರ್ಮಗಳು ಯಾವ ರೀತಿ ಇರ್ತಾರೆ ಆ ರೀತಿಯಲ್ಲಿ ಹಿಂದೂ ಧರ್ಮ ನಾವೆಲ್ಲರೂ ಕೂಡ ಒಂದೇ ಅನ್ನುವಂಥ ನಿಟ್ಟಿನಲ್ಲಿ ನಾವು ಮಾಡೋಣ. ಆ ಶ್ರೀರಾಮನ ಆಶೀರ್ವಾದ, ಶ್ರೀರಾಮನ ಒಂದು.